ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಬಿಹಾರದಲ್ಲಿ ಚುನಾವಣೆಗಳು ನಡೀಬೇಕಿದೆ. ಹೀಗಾಗಿ ಅಲ್ಲಿ ವಿಪರೀತ ಡ್ರಾಮಾ ಹಾಗೆ ಮನರಂಜನೆಗಳು, ತಲೆನೋವುಗಳು ಶುರುವಾಗಿವೆ. ಅಲ್ಲಿ ಆಡಳಿತಾರೂಢ ಹಾಗೂ ಪ್ರತಿಪಕ್ಷಗಳ ಜೊತೆ ಹೊಸ ಪಕ್ಷಗಳು ಕೂಡ ಅಲ್ಲಿ ಆಕ್ಟಿವ್ ಆಗಿವೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ಅಲ್ಲಿ Election Commission ಒಂದಷ್ಟು ಮತದಾರರ ಪಟ್ಟಿಯನ್ನ ಪರಿಷ್ಕರಿಸುವ ಕೆಲಸಕ್ಕೆ ಕೈ ಹಾಕಿತ್ತು. ಎಲ್ಲಿಂದಲೋ ಬಂದವರು, ಅಕ್ರಮ ವಲಸಿಗರು, ಭಾರತೀಯರಲ್ಲದವರು ಭಾರತದ ಚುನಾವಣೆಯಲ್ಲಿ ಮತ ಹಾಕುವ ಹಾಗೆ ಆಗಬಾರದಲ್ಲ, ಅಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಕೆಲಸ ಶುರುವಾಗಿದೆ. ಇದು ರಾಜಕೀಯ ಹೈಡ್ರಾಮಾಗಳಿಗೆ ಕೂಡ ಕಾರಣವಾಗಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಚುನಾವಣೆಗಳಿರುವಾಗ ಈ ರಿವಿಷನ್ ಗಿವಿಷನ್ ಎಲ್ಲ ಯಾಕೆ ಅಂತ ಪ್ರತಿಪಕ್ಷಗಳು ಕೇಳ್ತೇವೆ. ಚುನಾವಣೆಯ ಸಂದರ್ಭದಲ್ಲೇ ಅಲ್ವಾ ಇದನ್ನೆಲ್ಲ ಮಾಡ್ಬೇಕಾಗಿರೋದು ಅಂತ Election Commission ಹೇಳ್ತಾ ಇದೆ. ಇನ್ನು ಈ ಹೊಸ ಪರಿಷ್ಕರಣೆಗೆ ಆಧಾರ್ ಕಾರ್ಡ್ ಅನ್ನ ಮಾನದಂಡವಾಗಿ ಇಟ್ಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರೆ ಅದನ್ನ ಚುನಾವಣಾ ಆಯೋಗ ಕಾರಣ ಮಾತ್ರ ನಿರಾಕರಿಸಿದೆ. ಬರೀ ಆಧಾರ್ನ ಮೇಲೆ ನಾವು ಆಧಾರವಾಗಿ ಇಟ್ಟುಕೊಂಡು ಮತದಾರರ ಪಟ್ಟಿಯನ್ನ ಪರಿಷ್ಕರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅನ್ನೋದನ್ನ ಆಯೋಗ ಮನವರಿಕೆ ಮಾಡುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ ಬಿಹಾರದಲ್ಲಿ? ಏನಿದು ಗಲಾಟೆ? ಇದರಿಂದ ನಿಜಕ್ಕೂ ಅಲ್ಲಿ ಮತದಾರರಿಗೆ ಏನಾದರೂ ತೊಂದರೆ ಆಗುತ್ತಾ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊನ್ನೆ ಆಪರೇಷನ್ ಸಿಂಧೂರ್ ನಡೀತಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಪ್ರಜೆಗಳನ್ನ ಭಾರತದಿಂದ ಹುಡುಕಿ ಹೊರಹಾಕುವ ಕೆಲಸ ಶುರುವಾಯಿತು. ನಿಮಗೆ ನೆನಪಿರಬೇಕು, ಕೆಲವಂತೂ ಪಾಕಿಸ್ತಾನದ ಪಾಸ್ಪೋರ್ಟ್ ಹಾಗೆ ಭಾರತದ ಪಾಸ್ಪೋರ್ಟ್ ಎರಡನ್ನೂ ಇಟ್ಟುಕೊಂಡವರು ಇದ್ರು. ಭಾರತದ ವ್ಯಕ್ತಿಗಳನ್ನ ಮದುವೆಯಾಗಿರುವ ಏಕೈಕ ಕಾರಣಕ್ಕೆ ಅವರು ಭಾರತೀಯರು ಅಂತ ಹೇಳ್ಕೊಳ್ತಾ ಇದ್ರು. ಆದ್ರೆ ಪಾಕಿಸ್ತಾನಿ ಪೌರತ್ವವನ್ನ ಬಿಟ್ಟಿರ್ಲಿಲ್ಲ. ಅವರಿಗೂ ನಮ್ಮಲ್ಲಿ ಆಧಾರ್ ಕಾರ್ಡ್ ಕೂಡ ಇತ್ತು, ಪಾಸ್ಪೋರ್ಟು, ರೇಷನ್ ಕಾರ್ಡು ಹಾಗೆ ಎಲೆಕ್ಷನ್ ಕಾರ್ಡ್ ಕೂಡ ಸಿಕ್ಕಿಬಿಟ್ಟಿತ್ತು. ಇನ್ಯಾರೋ ನಮ್ಮನ್ನೆಲ್ಲ ಹೆಂಗೆ ಭಾರತದಿಂದ ಹೊರಹಾಕಲು ಸಾಧ್ಯ ಅಂತ ನ್ಯಾಯಾಲಯದ ಮೆಟ್ಟಲು ಕೂಡ ಏರ್ಬಿಟ್ರು. ಬಹುಶಃ ಭಾರತದಲ್ಲಿ ಪಾಕಿಸ್ತಾನ, ಬಾಂಗ್ಲಾದೇಶ, ಮಯನ್ಮಾರ್ಗಳಿಂದ ಬಂದವರು ಸಖತ್ತಾಗಿ ಬೇರ್ಬಿಟ್ಟಿದ್ದಾರೆ ಅಂತ ಬಹಳಷ್ಟು ಜನಕ್ಕೆ ಅರ್ಥವಾಗಿದ್ದೇ ಆಗ. ಆದ್ರೆ ಅದು ದೊಡ್ಡ ಮಟ್ಟದ ಆಂದೋಲನಕ್ಕೆ ಅವರನ್ನ ಹೊರಗೆ ಹಾಕಬೇಕು ಅನ್ನೋ ಒತ್ತಾಯ ಮತ್ತು ಒತ್ತಡಗಳಿಗೆ ಕಾರಣ ಇಲ್ಲ. ಯಾಕಂದ್ರೆ ಹಾಗೆ ಅಕ್ರಮ ವಲಸಿಗರನ್ನ ಹೊರಹಾಕಿ ಅಂತ ಚಳುವಳಿಗಳನ್ನು ಶುರು ಮಾಡಿದ್ರೆ ನಮ್ಮಲ್ಲಿ ಯಾರು ಹಣ ಕೊಡೋದಿಲ್ಲ, ಫಾರಿನ್ ಫಂಡ್ ಬರೋದಿಲ್ಲ. ಹಣ ಇಲ್ಲದೆ ಯಾವ ದೇಶದಲ್ಲೂ ಯಾವ ಚಳುವಳಿ ಹಾಗೆ ಯಾವ ಹೋರಾಟವು, ಯಾವ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ಗಳು ಕೂಡ ಯಾವುದು ಆಗೋದಿಲ್ಲ. ಸೊ ಅದನ್ನ ಕೂಡ ಭವ್ಯ ಭಾರತದ ಮಹಾಪ್ರಜೆಗಳು ಮರೆತು ಹೋದ್ರು. ಅದೇ ಅವರನ್ನ ಹೊರ ಹಾಕ್ಬೇಕು ಅಂತ ಸರ್ಕಾರ ಏನಾದ್ರೂ ಕೆಲಸ ಶುರು ಮಾಡ್ಬಿಟ್ರೆ ಆಗ ಅಭಿಯಾನಗಳು, ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡಲಾಗ್ತಿದೆ ಅನ್ನೋ ಕೂಗುಗಳು, ಮತದ ಹೆಸರಿನ ಜಗಳಗಳು ಎಲ್ಲಿ ಶುರುವಾಗ್ತಾ ಇತ್ತು. ಯಾಕಂದ್ರೆ ಅಂಥದ್ದಕ್ಕೆ ಫಂಡ್ ಮಾಡೋದಕ್ಕೆ ಸಾಕಷ್ಟು ಜನ ಇದ್ದಾರೆ, ಅವರು ಕೂಡ ಟೂಲ್ ಕಿಟ್ಗಳು ಕೂಡ ಜಾಗೃತವಾಗಿ ಕೆಲಸ ಮಾಡ್ತವೆ. ಇನ್ನು ಈ ಬಿಹಾರದ ಚುನಾವಣೆಗಳು ನಡಿಬೇಕಿದೆ. ಬಿಹಾರದ ನಂತರ ಅಂದ್ರೆ ಮುಂದಿನ ವರ್ಷ ಅಸ್ಸಾಂ, ಪಶ್ಚಿಮ ಬಂಗಾಳ ಹಾಗೆ ತಮಿಳುನಾಡು, ಕೇರಳಗಳಲ್ಲೂ ಕೂಡ ಚುನಾವಣೆಗಳು ನಡಿಬೇಕಿದೆ. ನಮ್ಮಲ್ಲಿ ಚುನಾವಣೆಗಳು ಹೇಗೆ ಅಂದ್ರೆ ಪ್ರಚಾರದ ಸಮಯದಲ್ಲಿ ಎಲ್ಲಾ ಪಕ್ಷಗಳು ಒಂದೇ ತರ ವರ್ತಿಸವೆ. ಹಣ ಹಂಚೋದೇನು, ಫ್ರೀ ಘೋಷಣೆ ಮಾಡೋದೇನು, ಇಲ್ಲದ ಆಶ್ವಾಸನೆಗಳನ್ನ ಕೊಡೋದೇನು. ಚುನಾವಣೆ ಗೆದ್ರೆ ಓಕೆ, ಎಲ್ಲ ಸರಿಯಾದಿ ಸೋತ್ರೆ ಮತಯಂತ್ರಗಳ ವಿರುದ್ಧ ಮಾತು ಶುರುವಾಗುತ್ತೆ. EVMಗಳ ಮೇಲೆ ನಂಬಿಕೆ ಇರುವುದಿಲ್ಲ, ಚುನಾವಣಾ ಆಯೋಗದ ಮೇಲೆ ಆರೋಪಗಳು ಕೂಡ ಬರ್ತವೆ. ವೋಟ್ಗಳನ್ನ ಕದಿಯಲಾಯಿತು ಅನ್ನೋದೆಲ್ಲ ಕೇಳಿ ಬರುತ್ತೆ. ಅಲ್ಲಿ ನಕಲಿ ಮತದಾರರು ಬಂದು ವೋಟ್ ಹಾಕಿದ್ರು ಅನ್ನೋ ಆರೋಪಗಳು ಕೂಡ ವ್ಯಾಪಕವಾಗಿ ಕೇಳಿ ಬರ್ತವೆ. ಮೊನ್ನೆ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗಳು ಕೂಡ ಆಗ ಸೋತವರು ಮಾಡಿದ ಆರೋಪ ಏನಂದ್ರೆ, ಏಕಾಏಕಿ ಅಷ್ಟೊಂದು ಮತದಾರರು ಹೇಗೆ ಬಂದ್ರು, ನಕಲಿ ಮತದಾರನ ಪಟ್ಟಿಗೆ ಸೇರಿಸಲಾಗಿದೆ ಅನ್ನೋದು. ಸೊ ಈಗ ಬಿಹಾರದ ಚುನಾವಣೆಗಳು ಕೂಡ ನಡೀತೇವೆ, ಅಲ್ಲೂ ಕೂಡ ನಕಲಿ ಮತದಾರರು ಪಟ್ಟಿಯಲ್ಲಿ ಸೇರುವುದು ಬೇಡ ಅಂತ ಆಯೋಗ ಒಂದಿಷ್ಟು ಕಠಿಣ ಕ್ರಮಗಳನ್ನ ಕೈಗೊಳ್ಳೋಕೆ ಮುಂದಾಗಿದೆ. ಒಂದಷ್ಟು ಪಕ್ಷಗಳು ಈಗ ಯಾಕೆ ಇದನ್ನ ಮಾಡ್ತಾ ಇದ್ದೀರಿ ಅಂತ ಕೇಳ್ತೇವೆ. ಹಾಗಾದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆ ಚುನಾವಣೆಯ ಸಂದರ್ಭದಲ್ಲಿ ಆಗ್ಲಿಲ್ಲ ಅಂದ್ರೆ ಇನ್ನು ಯಾವಾಗ ಆಗ್ಬೇಕು? ಸ್ನೇಹಿತರೆ, ಬಿಹಾರದ ಮತದಾರರ ಪಟ್ಟಿಯಲ್ಲಿ 7.99 ಲಕ್ಷ, 7 ಕೋಟಿ 99 ಲಕ್ಷ ಮತದಾರರಿದ್ದಾರೆ ಅಂತ ಹೇಳಲಾಗುತ್ತೆ. ಅದರಲ್ಲಿ ಸುಮಾರು 1 ಲಕ್ಷ ಜನರು ಮತದಾರರ ಪಟ್ಟಿಯಲ್ಲಿವೆ, ಆದ್ರೆ ಆ ವ್ಯಕ್ತಿಗಳು ಇಲ್ಲಿ ಕೊಡಲಾದ ಅಡ್ರೆಸ್ನಲ್ಲಿ ಇಲ್ಲ. ನೀವು ಯಾವಾಗಲೂ ನಿಮ್ಮ ಊರಲ್ಲಿ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸ್ತೀರಾ, ಆನಂತರ ಅಲ್ಲಿಂದ ದುಡಿಯೋದಕ್ಕೆ ಮತ್ತೆಲ್ಲಿಗೋ ಬೇರೆ ಊರಿಗೆ ಹೋಗ್ತೀರಾ, ಅಲ್ಲೂ ನಿಮ್ಮ ಹೆಸರು ಮತದಾರ ಪಟ್ಟಿಯಲ್ಲಿ ಸೇರಿರಬಹುದು. ಆದ್ರೆ ನೀವು ಆ ಎರಡೂ ಕಡೆಯಲ್ಲಿ ಏಕಕಾಲಕ್ಕೆ ವಾಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ವ್ಯಕ್ತಿಗಳಿಲ್ಲದ ಹೆಸರುಗಳು ಅಲ್ಲಿ 1 ಲಕ್ಷ ಪತ್ತೆಯಾಗಿವೆ ಅಂತೆ. ಸರಿ ಅಂತ ಆಯೋಗ ಮತದಾರರ ಪಟ್ಟಿಯನ್ನ ಮತ್ತೊಮ್ಮೆ ಪರಿಷ್ಕರಿಸುವ ಕೆಲಸಕ್ಕೆ ಮುಂದಾಯಿತು. ಆಗ ಆ ಪಟ್ಟಿಯಲ್ಲಿ 55 ಲಕ್ಷದಷ್ಟು ಹೆಸರುಗಳು ತುಂಬಾ ಅನುಮಾನಾಸ್ಪದವಾಗಿ ಅನ್ಸೋದಕ್ಕೆ ಶುರುವಾದವು. ಬಿಹಾರದ ಮತದಾರ ಪಟ್ಟಿಯಲ್ಲಿ ಶೇಕಡ 7.9ರಷ್ಟು ಮಂದಿ ಅನುಮಾನಾಸ್ಪದವಾಗಿ ಕಾಣಿಸಿಕೊಂಡ್ರು. ಸ್ನೇಹಿತರೆ, 7.9ರಷ್ಟು ಅನ್ನೋದಿದೆಯಲ್ಲ ನೋಡಿ, ಅದು ಚುನಾವಣೆಯೊಂದರ ಭವಿಷ್ಯವನ್ನ ಸಂಪೂರ್ಣವಾಗಿ ಬದಲಿಸ್ಬಿಡುತ್ತೆ ಸಂಖ್ಯೆ, ಮತ್ತು ಇದು ಮುಂದಿನ ಚುನಾವಣೆಗಳಲ್ಲಿ ಬೋಗಸ್ ವೋಟಿಂಗ್ ಆಗುವ ಸಾಧ್ಯತೆಯನ್ನು ಕೂಡ ತೋರಿಸ್ತಾ ಇತ್ತು. ಹೀಗಾಗಿ ಚುನಾವಣೆ ಆಯೋಗ ಆ ಅನುಮಾನಾಸ್ಪದ ಹೆಸರುಗಳನ್ನ ಮತ್ತೊಮ್ಮೆ ಚೆಕ್ ಮಾಡೋದಕ್ಕೆ ಶುರು ಮಾಡ್ತು. ಹಾಗೆ ಇನ್ನುಳಿದ ಮತದಾರರಿಗೆ ಕೂಡ ನಿಮ್ಮ ಐಡೆಂಟಿಟಿಯನ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಚುನಾವಣಾ ಆಯೋಗ ಹೇಳ್ತಾ ಇತ್ತು. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಕರೀತಾರೆ. ಇಲ್ಲಿ ಯಾವ ವ್ಯಕ್ತಿಯ ಹೆಸರು 2003ರ ಮತದಾರ ಪಟ್ಟಿಯಲ್ಲಿ ಇದೆಯೋ ಅವರು ಯಾವುದೇ ಸಮಸ್ಯೆ ಇಲ್ಲದೆ ಈ ಬಾರಿ ಕೂಡ ಮತ ಚಲಾವಣೆಯನ್ನ ಮಾಡಬಹುದು. ಹಾಗೆ ಹೊಸ ಮತದಾರರು ಅಂದ್ರೆ ಯುವ ಮತದಾರರಾದ್ರೆ ಅವರು ತಂದೆ ತಾಯಿ ಹೆಸರು 2003ರ ಪಟ್ಟಿಯಲ್ಲಿ ಇರಬೇಕು, ಅಂತವರಿಗೂ ಯಾವ ಸಮಸ್ಯೆಯೂ ಇರೋದಿಲ್ಲ. ಆದ್ರೆ ಯಾರು 2003ರ ಲಿಸ್ಟಿನಲ್ಲಿ ಇಲ್ಲವೋ ಆ ಮತದಾರರು ತಂದೆ ತಾಯಿಯ ಹೆಸರು ಕೂಡ 2003ರ ಲಿಸ್ಟ್ನಲ್ಲಿ ಇಲ್ಲ, ಇರ್ಲಿಲ್ವೋ ಅಂತವರು ಚುನಾವಣಾ ಆಯೋಗ ಕೇಳಿರುವ 11 ದಾಖಲೆಗಳ ಪೈಕಿ ಕನಿಷ್ಠ ಒಂದನ್ನಾದ್ರೂ ಕೊಡಬೇಕಾಗಿದೆ. ಈ ದಾಖಲೆಗಳಲ್ಲಿ ಆಧಾರ್ ಕಾರ್ಡು, ಇತ್ತೀಚಿನ ವೋಟರ್ ID ಹಾಗೂ ರೇಷನ್ ಕಾರ್ಡ್ಗಳು ನಡೆಯೋದಿಲ್ಲ ಅಂತ ಕೇಂದ್ರ ಚುನಾವಣಾ ಆಯೋಗ ಹೇಳ್ತಾ ಇದೆ. ಇದು ರಾಜಕೀಯ ಪಕ್ಷಗಳ ನಿಜವಾದ ತಲೆಬಿಸಿಗೆ ಕಾರಣವಾಗ್ತಾ ಇರೋದು. ಹಾಗೆ ನೋಡಿದ್ರೆ ಬಿಹಾರದ ಎಲ್ಲಾ ಕಡೆಗಳಲ್ಲೂ ಇಂತಹ ಸಮಸ್ಯೆ ಹೆಚ್ಚೇನಿಲ್ಲ. ಬದಲಾಗಿ ಈ ಪಶ್ಚಿಮ ಬಂಗಾಳ ಮತ್ತು ನೇಪಾಳದ ಜೊತೆ ಗಡಿಗಳನ್ನ ಹಂಚಿಕೊಂಡಿರುವ ಕಿಸ್ಗಂಜ್ ಜಿಲ್ಲೆಯ ಪೂರ್ಣಿಮಾ ಹಾಗೆ ಕತಿಹಾರ್ ಹಾಗೆ ಬಗಲ್ಪುರ್ ಸೇರಿದಂತೆ ಕೆಲ ಜಿಲ್ಲೆಗಳಲ್ಲಿ ಮಾತ್ರ ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಅದರಲ್ಲೂ ಈ ವೋಟರ್ ಲಿಸ್ಟ್ ನಲ್ಲಿ ಹೆಚ್ಚು ಅನುಮಾನಾಸ್ಪದವಾಗಿ ಕಾಣ್ತಾ ಇರೋದು ಮುಸ್ಲಿಮರ ಹೆಸರುಗಳು ಅನ್ನೋದು. ಹೀಗಾಗಿ ಈ ಸಮಸ್ಯೆಗೆ ಈಗ ಕೋಮಿನ ಬಣ್ಣವನ್ನ ಬಳಿಯಲಾಗ್ತಾ ಇದೆ. ಯಾಕಂದ್ರೆ 55 ಲಕ್ಷ ಅನುಮಾನಾಸ್ಪದ ಮತದಾರರ ಹೆಸರುಗಳ ಪೈಕಿ 68% ಮುಸ್ಲಿಂ ಮತದಾರರು ಇದ್ದಾರಂತೆ. ಸೊ ಪ್ರತಿಪಕ್ಷಗಳು ಕೇಂದ್ರ ಸರ್ಕಾರ ಚುನಾವಣೆ ಹೊತ್ತಲ್ಲಿ ಮುಸ್ಲಿಂ ಮತದಾರರ ಹೆಸರುಗಳನ್ನ ಕೈಬಿಡೋದಕ್ಕೆ ಹೊರಟಿದೆ ಅನ್ನೋ ಆರೋಪವನ್ನು ಕೂಡ ಮಾಡ್ತಾ ಇವೆ. ಇನ್ನು ಆಡಳಿತ ಪಕ್ಷ ಈ ಅನುಮಾನಾಸ್ಪದ ಹೆಸರುಗಳಲ್ಲಿ ಎಲ್ಲಾ ಮತದಾರರು ಇದ್ದಾರೆ, ಮುಸ್ಲಿಮರು ಇದ್ದಾರೆ, ಹಿಂದೂಗಳು ಇದ್ದಾರೆ, ಹೀಗಾಗಿ ಚುನಾವಣಾ ಆಯೋಗ ಪರಿಶೀಲನೆಯನ್ನ ಮಾಡ್ತಾ ಇದೆ. ಹೀಗಾಗಿ ಇದಕ್ಕೆ ಕೋಮು ಬಣ್ಣವನ್ನ ಬಳಿಯೋ ಬೇಡ ಅಂತ ಆಯೋಗಕ್ಕೆ ಅದರ ಕೆಲಸ ಮಾಡೋದಕ್ಕೆ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇದೇ ನಾಳೆ ಚುನಾವಣೆ ಸಂದರ್ಭದಲ್ಲಿ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ತಿಕ್ಕಾಟಕ್ಕೆ ಕಾರಣವಾಗುವ ಸಾಧ್ಯತೆ ಕೂಡ ಇದೆ. ಸ್ನೇಹಿತರೆ, ಬಿಹಾರ, ಪಶ್ಚಿಮ ಬಂಗಾಳ, ಅಸ್ಸಾಂ ಹೀಗೆ ಬೇರೆ ಬೇರೆ ದೇಶಗಳ ಜೊತೆ ಗಡಿ ಹಂಚಿಕೊಳ್ಳುವ ನಮ್ಮ ರಾಜ್ಯಗಳೇನಿವೆ ಅಲ್ಲಿ ಅಕ್ರಮ ವಲಸಿಗರು ಅನ್ನೋದು ಒಂದು ಅವ್ಯಾಹತವಾಗಿ ನಡೀತಿದೆ. ಈ ಬಿಹಾರ ಇದೆಯಲ್ಲ, ಇದು ನೇಪಾಳದ ಜೊತೆ ಗಡಿ ಹಂಚಿಕೊಳ್ಳುತ್ತೆ, ಪಶ್ಚಿಮ ಬಂಗಾಳದ ಜೊತೆ ಕೂಡ ಗಡಿಯನ್ನ ಹಂಚಿಕೊಳ್ಳುತ್ತೆ. ಹಾಗೆ ಬಾಂಗ್ಲಾದೇಶದ ಜನ ನೇಪಾಳಕ್ಕೆ ಹೋಗಿ ನೇಪಾಳದಿಂದ ನೇರವಾಗಿ ಬಿಹಾರಕ್ಕೆ ಕಾಲಿಟ್ಬಿಡೋದಕ್ಕೆ ಕೂಡ ಅವಕಾಶಗಳಿರುತ್ತವೆ. ಇನ್ನು ಪಾಕಿಸ್ತಾನದಿಂದ ನೇಪಾಳಕ್ಕೆ ಬಂದು ಅಲ್ಲಿಂದ ಕೂಡ ಗಡಿ ದಾಟಿ ಸುಲಭವಾಗಿ ಬಿಹಾರಕ್ಕೆ ಬಂದ್ಬಿಡ್ಬೋದು. ಇನ್ನ ನಮ್ಮಲ್ಲಿ ಕೇಳ್ಬೇಕಾ, ಹಣ ಒಂದು ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ. ಆಧಾರ್ ಕಾರ್ಡು ಕೊಡ್ತಾರೆ, ರೇಷನ್ ಕಾರ್ಡು ಕೊಡ್ತಾರೆ, ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟು, ಹಾಗೆ ಡ್ರೈವಿಂಗ್ ಲೈಸೆನ್ಸು ಏನ್ರಿ ಸಿಗೋದಿಲ್ಲ ಕಾಸು ಕೊಟ್ರೆ. ಸೊ ಬಾಂಗ್ಲಾದ ಅಕ್ರಮ ವಲಸಿಗರು ರೋಹಿಂಗ್ಯಾಗಳು ಇಲ್ಲಿ ಅಕ್ರಮವಾಗಿ ವೋಟರ್ ಲಿಸ್ಟ್ಗಳಲ್ಲಿ ತಮ್ಮ ಹೆಸರನ್ನ ಸೇರಿಸಿಕೊಂಡಿದ್ದಾರೆ ಅನ್ನೋದು ಚುನಾವಣಾ ಆಯೋಗದ ಅನುಮಾನ ಕೂಡ ಇದೆ. ಇನ್ನು ಆಯೋಗ ಇಲ್ಲಿ ಮತದಾರ ಪಟ್ಟಿ ಪರಿಷ್ಕರಣೆ ಅಂತ ಹೇಳಿದ ಕೂಡಲೇ ಕೆಲವರು ಅದನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆಧಾರ್ ಕಾರ್ಡ್ಗಳನ್ನ ಆಧಾರವಾಗಿಟ್ಟುಕೊಂಡು ವೋಟರ್ ಲಿಸ್ಟ್ ಅನ್ನ ಚೆಕ್ ಮಾಡೋದಕ್ಕೆ ಆಯೋಗಕ್ಕೆ ಹೇಳಿ ಅಂತ ಕೇಳ್ಕೊಂಡ್ರು. ಇದು ಸಾಧ್ಯನ ಪರಿಶೀಲಿಸಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳ್ತು. ಆದ್ರೆ ಅದನ್ನ ಆಧಾರ್ ಅನ್ನೋದನ್ನ ಕೇವಲ ಒಂದು ಐಡೆಂಟಿಟಿ ಡಾಕ್ಯುಮೆಂಟ್ ಹೊರತು ಅದನ್ನ ಏಕೈಕ ಮಾನದಂಡವಾಗಿ ಇಟ್ಕೊಂಡು SIR ಅನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಚುನಾವಣಾ ಆಯೋಗ ಕೂಡ ಹೇಳ್ತಾ, ಬದಲಿಗೆ 11 ದಾಖಲೆ ಪಟ್ಟಿಯೊಂದನ್ನ ಕೊಟ್ಟು ಆಯೋಗ ಕನಿಷ್ಠ ಇದರಲ್ಲಿ ಒಂದು ದಾಖಲೆಯನ್ನಾದರೂ ಒದಗಿಸಬೇಕು ಅಂತ ಹೇಳ್ತಾ ಇದೆ. ಇನ್ನು ಆ ದಾಖಲೆಗಳು ಯಾವ್ಯಾವು ಅಂದ್ರೆ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಕೊಟ್ಟಿರುವ ಯಾವುದಾದರೂ ಒಂದು ಐಡೆಂಟಿಟಿ ಕಾರ್ಡ್, ಅದೇ ರೀತಿ 1987ರ ಜುಲೈ 1ಕ್ಕಿಂತ ಹಿಂದಿನ LIC bank post ಆಫೀಸ್ಗಳು ಕೊಟ್ಟಿರುವ ಯಾವುದೇ ಗುರುತಿನ ಚೀಟಿ, ಪಾಸ್ಬುಕ್ ಹಾಗೆ ಇನ್ಶೂರೆನ್ಸ್ ದಾಖಲೆ ಆಗಿರ್ಬೋದು. ಇನ್ನು ಜನನ ಪ್ರಮಾಣ ಪತ್ರ, ಪಾಸ್ಪೋರ್ಟ್, ಶಾಲಾ ಕಾಲೇಜಿನ ಸರ್ಟಿಫಿಕೇಟ್, ಹಾಗೆ ನಿವಾಸಿ ಪ್ರಮಾಣ ಪತ್ರ, ಕಾಡಲ್ಲಿ ವಾಸವಾದ ವಾಸವಿದ್ದವರಿಗೆ ಅರಣ್ಯ ಇಲಾಖೆಯಿಂದ ಕೊಡಲ್ಪಟ್ಟ ಪತ್ರಗಳು ಹಾಗೆ ಜಾತಿ ಪ್ರಮಾಣ ಪತ್ರಗಳು, ಸರ್ಕಾರದಿಂದ ಯಾವುದಾದ್ರೂ ಮನೆ ಅಥವಾ ಜಮೀನನ್ನ ಪಡೆದಿರುವ ಪ್ರಮಾಣ ಪತ್ರಗಳು, ಆಸ್ತಿ ದಾಖಲೆಗಳು, ಹಾಗೆ NRC ಹಾಗೂ ಫ್ಯಾಮಿಲಿ, ಆಮೇಲೆ ವಂಶವೃಕ್ಷ ಇರುತ್ತಲ್ಲ, ಅದನ್ನಾದ್ರೂ ಕೊಡ್ಬೋದು. ಆದ್ರೆ ಈ ವಂಶವೃಕ್ಷದಲ್ಲಿರುವ ಹೆಸರುಗಳೇ ನೀವೇ ಅವುಗಳನ್ನ ಖಚಿತಪಡಿಸೋದಕ್ಕೆ ಕೂಡ ಒಂದಷ್ಟು ಸಾಕ್ಷಿಗಳು ಬೇಕು ಅಂತ ಚುನಾವಣಾ ಆಯೋಗ ಹೇಳ್ತಾ ಇದೆ. ಇದರಲ್ಲಿ ಯಾವುದೇ ಒಂದು ದಾಖಲಾತಿ ಇದ್ರೂ ಕೂಡ ಅವನನ್ನ ಭಾರತೀಯ ಅಂತ ಕನ್ಸಿಡರ್ ಮಾಡ್ತಾರೆ ಮತ್ತು ಅವನ ಹೆಸರನ್ನ ವೋಟರ್ ಲಿಸ್ಟ್ ನಲ್ಲಿ ಉಳಿಸ್ತಾರೆ. ಸೊ ಇದು Election Commission ಹೇಳ್ತಾ ಇದೆ. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ, ಪಶ್ಚಿಮ ಬಂಗಾಳಕ್ಕೆ ಅಂಟಿಕೊಂಡಿರುವ ಜಿಲ್ಲೆಗಳಲ್ಲಿ ಸಾಕಷ್ಟು ಮಂದಿ ಬಳಿ ಇತ್ತೀಚಿನ ಎಲೆಕ್ಷನ್ ಕಾರ್ಡ್ಗಳಿವೆ ಮತ್ತು ಆಧಾರ್ ಕಾರ್ಡ್ಗಳು ಕೂಡ ಇವೆ. ಅವುಗಳನ್ನ ಬಿಟ್ರೆ ಅವರಿಗೆ ಬೇರೆ ಇನ್ಯಾವ ದಾಖಲೆಗಳು ಕೂಡ ಇಲ್ಲ. ಅವರಲ್ಲಿ ಕೆಲವರು ಭಾರತದಲ್ಲೇ ನಾವು ಹುಟ್ಟಿದ್ದು ಅಂತ ಹೇಳ್ಕೊತಾರೆ, ಆದ್ರೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ದಶಕಗಳಿಂದ ಇಲ್ಲೇ ಇರೋದು ಅಂತಾರೆ. ಆದ್ರೆ ಒಂದೇ ಒಂದು ಸರ್ಕಾರಿ ಗುರುತಿನ ಚೀಟಿ, ಮಾರ್ಕ್ಸ್ ಕಾರ್ಡ್ ಇಲ್ಲ, TC ಕೂಡ ಇಲ್ಲ, ಸರ್ಟಿಫಿಕೇಟ್ ಇಲ್ಲ, ಹಳೆಯ BPL card ಕೂಡ ಇಲ್ಲ. ನಾವು ಇಲ್ಲಿಯವರೇ ಅಂತ ಹೇಳೋದು ಬಿಟ್ರೆ ಬೇರೆ ಯಾವ ದಾಖಲೆಗಳು ಕೂಡ ಅವ್ರ ಹತ್ರ ಇಲ್ಲ. ಆದ್ರೂ ಹೊಸ ಆಧಾರ್ ಕಾರ್ಡ್ಗಳು ಅವ್ರ ಹತ್ರ ಇವೆ, ಹೊಸ ವೋಟರ್ ID ಕಾರ್ಡ್ಗಳು ಅವರನ್ನ ತಲುಪಿವೆ. ಯಾವ ದಾಖಲೆಗಳು ಇಲ್ಲದೆ ಇವು ಹೇಗೆ ಅವರಿಗೆ ಸಿಕ್ಕು ಗೊತ್ತಿಲ್ಲ. ಸ್ನೇಹಿತರೆ, ಈ ಸ್ಪೆಷಲ್ ರಿವಿಷನ್ ಅನ್ನೋದು ಇದೆಲ್ಲ ಇದು ಬಿಹಾರದಲ್ಲಿ ಹಿಂದಿನಿಂದ ಕೂಡ ನಡೀತಾ ಇದೆ. 2003ರಲ್ಲಿ ಕೂಡ ಇಂತಹದ್ದೊಂದು ಸ್ಪೆಷಲ್ ರಿವಿಷನ್ ಅನ್ನ ಮಾಡಲಾಗಿತ್ತು. ಆ ಆಧಾರದ ಮೇಲೆ 2003ರಲ್ಲಿ ಯಾರೆಲ್ಲ ಹೆಸರು ಮತ್ತು ಕುಟುಂಬದವರ ಹೆಸರು ವೋಟರ್ ಲಿಸ್ಟ್ ನಲ್ಲಿ ಇದೆಯೋ ಅವರೆಲ್ಲರೂ ಕೂಡ ಈಗ ಸೇಫ್ ಆಗ್ತಾರೆ. ಯಾರು 2003 ಲಿಸ್ಟ್ ನಲ್ಲಿ ಇಲ್ವೋ ಅಂತವರು ಮಾತ್ರ ದಾಖಲೆಗಳನ್ನ ಕೊಡಬೇಕು ಅಂತ ಚುನಾವಣಾ ಆಯೋಗ ಹೇಳ್ತಾ ಇರೋದು. ಸೊ 2003ರ ನಂತರ 21 ವರ್ಷಗಳ ಬಳಿಕ ಮತ್ತೊಮ್ಮೆ ಅಲ್ಲಿ ಮತದಾರರ ಹೆಸರುಗಳನ್ನ ಜರಡಿ ಹಿಡಿಯುವ ಕೆಲಸ ನಡೀತಾ ಇದೆ. ಇದರಲ್ಲಿ ರಾಜಕೀಯವನ್ನು ಬೆರೆಸಬೇಕಾದ ಅಗತ್ಯ ಇಲ್ಲ, ಇದು ಚುನಾವಣಾ ಆಯೋಗ ಮಾಡ್ತಾ ಇರುವ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಭಾರತ ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ ಚುನಾವಣೆಗಳು ಆಯೋಗದ ಈ ಕ್ಲೀನಿಂಗ್ ಕೆಲಸವನ್ನ ಎಲ್ಲಾ ಪಕ್ಷಗಳು ಬೆಂಬಲಿಸಬೇಕು. ಆದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ? ಅದನ್ನ ನಮ್ಮಲ್ಲಿ ಇದು ಗೆಳೆಯರೇ, ಚುನಾವಣಾ ಆಯೋಗ ಬಿಹಾರದಲ್ಲಿ ಶುರು ಮಾಡಿರುವ SIR ಕಾರ್ಯಾಚರಣೆ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್.